ನೋಡಿ, what is new in tamarind? ಈಗ ಹುಣಸೆಯಲ್ಲಿ ಹೊಸದೇನಿದೆ ನೋಡಿ, ಇಲ್ಲಿ ತಾವು ನೋಡ್ತಿರಲ್ಲ ಹಿಂದ್ಗಡೆ ನೋಡಿ, oldest tree in Karnataka, oldest tree that is ಹುಣಸೆ ಮರ. ನಲ್ಲೂರು ಅಂತಿದೆ ಇಲ್ಲಿ, ಇಂಟರ್ನ್ಯಾಷನಲ್ ಏರ್ಪೋರ್ಟ್ ಹಿಂಭಾಗದಲ್ಲಿ ದೇವನಹಳ್ಳಿ ತಾಲೂಕಿಗೆ ಸೇರಿದ್ದು ನಲ್ಲೂರು ಅಂತಿದೆ, ನಲ್ಲೂರು ಗ್ರಾಮ. ಅಲ್ಲೇ ದೊಡ್ಡ ಒಂದು ತೋಟ ಇದೆ. ಆ ತೋಟದಲ್ಲಿ ಸಾವಿರ ವರ್ಷದ ಗಿಡಗಳು, ಎಂಟುನೂರು ವರ್ಷದ ಗಿಡಗಳು, ಆರುನೂರು ವರ್ಷ, ಐದುನೂರು ವರ್ಷ, ನಾಲ್ಕುನೂರು, ಮುನ್ನೂರು, ನೂರು ವರ್ಷದ್ದು, ಐವತ್ತು ವರ್ಷದ್ದು ಇವೆಲ್ಲ ಸೇರಿ ಆಲ್ are co existing. ಇದು ಫಸ್ಟ್ ಗಿಡ ನೆಟ್ಟಿದ್ದು ಯಾವಾಗ ಅಂತಂದರೆ, ಯಾವಾಗ Bengaluru ಯಾವಾಗ ಹತ್ತನೇ ಶತಮಾನದಲ್ಲಿ ರಾಜರಾಜ ಚೋಳ ಚೋಳ ಆಕ್ರಮಿಸಿದಾಗ ಅವಾಗ ಅಲ್ಲೊಂದು ದೇವಸ್ಥಾನ ಕಟ್ಟಿದ್ರು. ಅಲ್ಲಿ ಆ ದೇವಸ್ಥಾನದ ಸುತ್ತಮುತ್ತಲು ನೆಟ್ಟಂತಹ ತೋಪು ಇನ್ನೂ ಉಳ್ಕೊಂಡಿದೆ. ಎಷ್ಟೋ ಕಾಲದ ಗರ್ಭದಲ್ಲಿ ಬಿದ್ದು ಹೋಗಿವೆ. ಇನ್ನು ಕೆಲವರು ಅವರಿವರು ಕಡ್ಕೊಂಡಿದ್ದಾರೆ, ನಾಶ ಆಗಿರ್ಬೋದು, ಸಿಡ್ಲು ಹೊಡೆದಿರ್ಬೋದು, ಎಷ್ಟ್ ಇನ್ನೂ ಎಷ್ಟೋ ಉಳ್ಕೊಂಡಿವೆ. ಅದರಲ್ಲಿ ಈ ಮರ ಇದೆಲ್ಲ oldest tree in Karnataka. And tamarind ಒಂದು ಹೆಗ್ಗಳಿಕೆ ಏನಂತಂದರೆ, among the tropical plants longest lived plant is tamarind. Tropical ಪ್ಲಾಂಟ್ಸಲ್ಲಿ ಯಾವುದೊಂದು ಗಿಡನೂ ಸಹ ಹುಣಸೆ ಗಿಡದಷ್ಟು ದೀರ್ಘಾಯುಷು ಅಲ್ಲ, ಬೇರೆ ಯಾವುದಲ್ಲ, ಆಲನೂ ಅಲ್ಲ, ಬಸರಿನೂ ಅಲ್ಲ, ಮತ್ತು ಮತ್ತು ಏನಂತ ನೋಡಿ ಪೀಪಲ್ ಟ್ರೀನೂ ಅಲ್ಲ, ಯಾವೂ ಅಲ್ಲ. ಇದು ಇದು ಮಾತ್ರ ಜಾಸ್ತಿ ಜನ ಉಳಿಯಿತು. ಅದರಿಂದ ಅದು ಆ ರೀತಿ ಉಳಿದಿದೆ. ನೋಡಿ ಹೇಗಾಗಿದೆ, ಬಾಯಿ ಬಿಟ್ಬಿಟ್ಟಿದೆ. ಬಾಯಿ ಬಿಟ್ಟು ಆ ಬಾಯಿ ಬಿಟ್ಟು ಕೆಳಗಡೆ ಬಿದ್ದ ಮರಗಳು ಮತ್ತೆ ಮೇಲೆ ಎದ್ದಿವೆ ಮತ್ತು ಅಂಥದ್ದಿದೆ. ಹೋಗಿ ನೋಡ್ಕೊಂಬರ್ಬೋದು. It is declared as botanical ಇದು ಮಾನ್ಯುಮೆಂಟ್ ಅಂತ ಹೇಳಿ ಬೊಟಾನಿಕಲ್ ಸರ್ವೆ ಆಫ್ India ದವರು ಅದನ್ನ ಆಲ್ರೆಡಿ ಪ್ರೊಟೆಕ್ಟೆಡ್ ಏರಿಯಾ ಅಂತ ಹೇಳಿ ಮಾಡಿ ಬೋರ್ಡ್ ಹಾಕಿ ಬೇಲಿ ಹಾಕ್ಬಿಟ್ಟಿದ್ದಾರೆ. ಅಲ್ಲಿ ಹೋಗ್ಬೋದು, ನೋಡ್ಬೋದು. ನೋಡಿ, ಇದು Low Canopy Tamarind ಟ್ರೀಸ್. ಹುಣಸೆಯಲ್ಲಿ ಇವತ್ತು ನೋಡಿ, ಜಯಚಂದ್ ಸಾಹೇಬರು ನಮ್ಮ ರಿಟೈರ್ಡ್ ವೈಸ್ ಚಾನ್ಸಲರ್ ಅಧ್ಯಕ್ಷರಿಗೆ ಏನು ಹೇಳಿದ್ರು ಅಂದರೆ, ಪತ್ರ ಮೂಲಕ ಫೋನ್ದಲ್ಲಿ ಮಾತಾಡಿದ್ದಾರೆ, ಈ ಸೆಮಿನಾರ್ ಮಾಡಿ, ಯಾಕಂದ್ರೆ ದೊಡ್ಡ ಪ್ರಾಬ್ಲಮ್ ಆಗಿದೆ ಅಲ್ಲೆಲ್ಲ, ಗಿಡಗಳಲ್ಲಿ ಹಣ್ಣು ಬಿಡಿಸೋರಿಲ್ಲ, ಮತ್ತು ಬಡಿಯೋರಿಲ್ಲ, ಇವನು ಬಡಿಯೋದೇನೋ ಬ್ಯಾಡ್ ಪ್ರಾಕ್ಟೀಸ್, ಅದನ್ನ ಮಾಡೋರಿಲ್ಲ, ಹಿಂಗೆ ದೊಡ್ಡ ಪ್ರಾಬ್ಲಮ್ ಆಗಿದೆ, ಎಷ್ಟೋ ಗಿಡಗಳಲ್ಲಿ ಹಾಗೆ ಇದೆ, ಮೂರ್ನಾಲ್ಕು ವರ್ಷದಿಂದ ಫಸಲೇ ಕೀಳ್ತಾ ಇಲ್ಲ. ಇದಕ್ಕೆ ಮುಖ್ಯ ಕಾರಣ ಏನಂತಂದರೆ ಗಿಡದ ದೈತ್ಯವಾದ ಎತ್ತರ. ಆ ಎತ್ತರದಲ್ಲಿ ಯಾರಿದ್ದಾರೆ? ಮರ ಹತ್ತವ್ರು ಎಲ್ಲಿದ್ದಾರೆ? ಮರ ಹತ್ತವರು ಇಲ್ಲ, ಇವತ್ತು ಬಡಿಯೋರಿಲ್ಲ, ಜನಗಳೆಲ್ಲ ಯಾರು ಕೆಲಸ ಮಾಡೋರಿಲ್ಲ. ಅಂಥದ್ರಲ್ಲಿ ಏನು ಮಾಡಬೇಕು? ಏಕೈಕ ಉಪಾಯ ಅಂತಂದರೆ ಸಣ್ಣ ಗಿಡಗಳಿಗೆ ಮೊರೆ ಹೋಗೋದು. ಇಲ್ಲಿನೂ ಸಹ ಸಣ್ಣ ಗಿಡಗಳೇ. ಅದು ನೋಡಿ ದೂರದಿಂದ ನೋಡಿದ್ರೆ ಸಪೋಟ ಕಂಡಂಗೆ ಕಾಣ್ತದೆ. It is not sapota. ಹತ್ತಿರದಿಂದ ಹೋಗಿ ನೋಡಿ, ಗಿಡ ತುಂಬ ಕಾಯಿದೆ ಹುಣಸೆ. ಅದರಿಂದ ಲೋ ಕೆನಾಪಿ ಟ್ರೀಸ್ನ ನಾವು ಮಾಡಬೇಕು. ಅಲ್ಲಿ ಮೇಲ್ಕೆಲ್ಲ ಹೋಗಿವಲ್ಲ, ಅವನ್ನೆಲ್ಲ ಕತ್ತರಿಸ್ತಾರೆ ಅವ್ರು, ಮತ್ತೆ ಗಿಡ ಹರಡ್ಕೊಳ್ತದೆ, ಛತ್ರಿ ಟೈಪ್ ಆಗುತ್ತೆ, ಫಸಲು ಅಲ್ಲೆಲ್ಲ ಅಲ್ಲೇ ದಟ್ಟವಾಗಿ ಫಸಲು ಸಿಗುತ್ತೆ. ಕೈಯಿಂದನೇ ಕೇಳ್ಬೋದು, ಅಲ್ಲೇ ಕೈಯಿಂದ ಕೇಳ್ಬೋದು, ಅದು ಕೈಯಿಂದನೇ ಬೇಕಾದ್ರೆ ಬಡಿಬೋದು ಅಷ್ಟೇ. ಎಲ್ಲ ನೆಲದ ಮೇಲೆ ಇಟ್ಕೊಂಡು ಮಾಡೋ ಕೆಲಸಗಳು, ಯಾರು ಆಳುಗಳು ಸಿಗೋ ಪ್ರಶ್ನೆ ಇಲ್ಲ, ನೀವೇ ಮಾಡ್ಬೋದು. ಅವರು ಮನೆಯಲ್ಲಿರೋ ಮಕ್ಕಳೇ, ಅವರು ಹೆಂಡತಿಯರೋ ಸೊಸೆ ಯಾರಾದರೂ ಸಹ ಮಾಡ್ಬೋದು ಈ ಕೆಲಸನ. ಅಂಥದ್ದಿದೆ. ಇಂಥದ್ದೊಂದು ಈಗ ಬರ್ತಾ ಇದೆ, ಬರಲೇಬೇಕು. ಯಾಕಂದರೆ ಮಾರ್ಗನೇ ಇಲ್ಲ. Adversity is the mother of invention ಅಂತ ಹೇಳ್ತಾರೆ. ಯಾವಾಗ ನಮಗೆ ಕೆಳಗಡೆನೇ ಬೆಂಕಿ ಹತ್ಕೊಳ್ತದೆ, ಅವಾಗ ನಾವು ಏನಾದರೂ ಮಾಡ್ಬೇಕಂತ ಅನ್ಸುತ್ತೆ. ಅಲ್ಲಿವರೆಗೂ ಸಮಸ್ಯೆ ಅರಿವಿರಲ್ಲ. ಯಾವಾಗ ಅವ್ರಿಗೆ ಬೆಂಕಿ ಬೀಳ್ತದೆ ಅವಾಗ ಸಮಸ್ಯೆ, ಅಲ್ಲಿವರೆಗಿಲ್ಲ.
ಪಕ್ಕದ ಮನೆಗೆ ಬಿದ್ದರೂ ಅದು ಸಮಸ್ಯೆ ಅಲ್ಲ, ಅವ್ರ ಮನೆಗೆ ಬಿದ್ದರೆ ಅದು ಸಮಸ್ಯೆ. ಹಾಗೆ ನಮ್ಮ ಮನೆಗೆ ಈಗ ಬೆಂಕಿ ಬಿದ್ದಾಗ ಹುಣಸೆ ಗಿಡ ಏನು ಮಾಡಬೇಕು ಅಂತ ಪ್ರಶ್ನೆ ಬಂದಾಗ ಇದು ಉತ್ತರ ಆಗುತ್ತೆ. ನೋಡಿ, ಇವೆಲ್ಲ Low Canopy trees ಮಾಡೋಕ್ಕಾಗಿ ಮಾಡಿದಂಥವು ಸ್ಪ್ರೆಡ್ ಆಗುತ್ತೆ. ಅದು ನೀವು ಹೇಳ್ಬೋದು ನಡುವೆ ಇಷ್ಟ ಆಗಲ್ಲ, ಖಾಲಿ ಇದೆ ಅಂತ. ಅವೆಲ್ಲ ಖಾಲಿ ಇಲ್ಲ, ಸ್ಪ್ರೆಡ್ ಆಗುತ್ತೆ. ಅದು ಹುಣಸೆ ಗಿಡ ಹಂಗೆ ಹರಡ್ಕೊಂಡ್ಬಿಡ್ತದೆ, ಎಲ್ಲಿ ನೋಡಿದ್ರೂ ಕಾಯಿ ಬಿಡ್ತದೆ, ಹೂ ಬಿಡ್ತದೆ, ಚೆನ್ನಾಗಿರ್ತದೆ. Harvesting is biggest problem in ಹುಣಸೆ. ನಾ ಹೇಳ್ತೇನೆ ಕೇಳಿ, not that tamarind has no demand ಅಥವಾ ಮಾರ್ಕೆಟ್ನಲ್ಲಿ ಹ್ಯಾಂಡಲ್ ಮಾಡೋರು ಇಲ್ಲ ಅಂತೆಲ್ಲ, ಎಲ್ಲ ಇದ್ದಾರೆ. Biggest problem is harvesting and taking to market. ಉಳಿದೆಲ್ಲ ಇದೆ, ಕೋಲ್ಡ್ ಸ್ಟೋರೇಜ್ ಎಲ್ಲ ಇವೆ. ಯಾಕಂದರೆ there are separate exclusive cold storage meant for tamarind. ನೋಡಿ, ಹತ್ತು ಸಾವಿರ ಟನ್ ಒಳಗಡೆ ಇಟ್ಟಿದ್ದಾರೆ. ಇಲ್ಲಿ ನೋಡಿ, ಅದನ್ನು ಇಟ್ಟಿದ್ದಾರೆ. ಈ ರೀತಿ ನಾವು ಮಾಡಬೇಕಾಗುತ್ತೆ. ಎಲ್ಲ ಮೆಥಡಾಲ್ ಎಲ್ಲ ಇದೆ ಅದಕ್ಕೆ. Next please. ನೋಡಿ, next sweet tamarind. Sweet tamarind ನೋಡಿ, ಹುಣಸೆ ಅಂದರೆ ಹುಳಿ. ನೋಡಿ, ಹುಣಸೆ ಅಂದರೆ ಮ್ಯಾಚ್ ಫಾಲೋಯಿಂಗ್ ಅಂದಾಗ ಹುಣಸೆ ಮತ್ತು ಹುಳಿ ಅಂದರೆ ಎರಡು ಮ್ಯಾಚ್ ಮಾಡಿಬಿಡ್ತಾರೆ. ಆದರೆ ಹುಣಸೆಯಲ್ಲಿ ಸಿಹಿ ಹುಣಸೆ ಇದೆ. ಥೈಲ್ಯಾಂಡ್ನಲ್ಲಿ ದೊಡ್ಡ ಪ್ರಮಾಣದಲ್ಲಿ ಅದು ಬೆಳೀತಾ ಇದ್ದಾರೆ. ಥೈಲ್ಯಾಂಡ್ನಲ್ಲಿ ಅದು ಕಮರ್ಷಿಯಲ್ ಫ್ರೂಟ್. ಥೈಲ್ಯಾಂಡ್ನಿಂದ ಜಗತ್ತಿನ ಎಲ್ಲ ದೇಶಗಳಿಗೂ ಎಕ್ಸ್ಪೋರ್ಟ್ ಆಗ್ತದೆ. ಇಲ್ಲಿನೂ ಸಹ ಬರ್ತದೆ. India ದಲ್ಲಿ ಮಧುಗಿರಿ ತಾಲೂಕಿನಲ್ಲಿ ಇವರು ಮುನ್ರಾಜು ಸರ್ ಸಾಹೇಬ್ರೆ, ಮುನ್ರಾಜ್ ಅವರು, ನಿಮ್ಮ ಮಧುಗಿರಿಯಲ್ಲಿ ಆ ಇವರು ನಾಮದಾರಿ ಫ್ರೆಶ್ನವ್ರದ್ದು ಒಂದು ಫಾರ್ಮ್ ಇದೆಲ್ಲ, ಅದ್ರ ಹೆಸರು ಏನಂತ? ಐಡಿಹಳ್ಳಿ ಅಲ್ಲ, ಕರೆಕ್ಟ್. ಐಡಿಹಳ್ಳಿಯಲ್ಲಿ ಅಲ್ಲೆಲ್ಲ ಬೆಳೆದಿದ್ದಾರೆ. ಅವ್ರದ್ದೇ ಆದ ಬ್ರ್ಯಾಂಡ್ ಮಾರ್ಕೆಟಿಗೆ ಬಿಟ್ಟಿದ್ದಾರೆ. ಸ್ವೀಟ್ ಟ್ಯಾಮ್ರಿಂಡ್ ಆಫ್ ನಾಮದಾರಿ, ನೆಟ್ಟಲ್ಲಿ ನೋಡಿ, ನಾಮದಾರಿ ಸ್ವೀಟ್ ಟ್ಯಾಮ್ರಿಂಡ್ ಅಂತೇಳಿ. ಅವರು ಒಂದು ಇನ್ನೂರೈವತ್ತು ಗ್ರಾಮಿಗೆ ಇನ್ನೂರು ರೂಪಾಯಿ, ಅಂದರೆ ಒಂದು ಕೆ ಜಿಗೆ ಏಯ್ಟ್ ಹಂಡ್ರೆಡ್ ರುಪೀಸ್ ಆಗಿದೆ. ಸಿಪ್ಪೆ ಸುಲಿದೇ ಇರುವುದೇ five eight hundred rupees K G tamarind, sweet tamarind ಅದು. ಅದನ್ನು ಹುಳಿಗಾಗಿ ಬಳಸಲ್ಲ, ತಿನ್ನೋದಕ್ಕಾಗಿ. ಟಾಫಿ ಟಾಫಿ ಇದ್ದಂಗೆ ಅದು ತುಂಬ ಚೆನ್ನಾಗಿರ್ತದೆ. ಟೈಮ್ ಪಾಸ್ ಐಟಮ್ ಅದು. ಅದೆಲ್ಲ ಕಡೆ ಬರ್ತದೆ, ತುಂಬ ಚೆನ್ನಾಗಿರ್ತದೆ, ಸ್ವೀಟ್ ಆಗಿರ್ತದೆ. ಅಂಥದ್ದನ್ನೇ Low Canopy ಟ್ರೀ ಮಾಡಿ ಬೆಳಿಬೋದು. ಈಗ ಹುಳಿ ಹುಣಸೆ ಇದ್ಕೊಳ್ಳಿ, ಅದನ್ನ ಯಾರು ಈಗ ಏರಿಯಾ ಎಕ್ಸ್ಪಾನ್ಷನ್ ಅಷ್ಟಾಗಿ ಮಾಡ್ತಾಯಿಲ್ಲ. ಇನ್ನು ಹೊಸ ಏರಿಯಾ ಎಕ್ಸ್ಪಾನ್ಷನ್ ಮಾಡ್ತಿದ್ರೆ ಸ್ವೀಟ್ ಟ್ಯಾಮ್ರಿಂಡೇ ಮಾಡಿಬಿಡಿ, ಒಳ್ಳೇದಾಗುತ್ತೆ. ಸಿಕ್ಕಾಪಟ್ಟೆ ಡಿಮಾಂಡ್ ಇದೆ. ಇನ್ನು ಯಾಕೆ ವಿದೇಶದಿಂದ ತರಿಸೋದು? ನಮ್ಮಲ್ಲೇ ತಗೊಂಡು ನಾವು ಏಯ್ಟ್ ಹಂಡ್ರೆಡ್ ಅಲ್ಲ, ನಾವು ಇವನ್ನ ತ್ರೀ ಹಂಡ್ರೆಡ್ ರುಪೀಸ್ಗೆ ಕೊಡೋಣ ಅಂತ ರೈತರಿಗೆ, ಈ ಗ್ರಾಹಕರಿಗೆ ಸಂತೋಷ ಪಡಲಿ. ಕೆ ಜಿ ಕಾಲು ಕೆ ಜಿ ತಗೊಳ್ಳೋರು ಎರಡು ಕೆ ಜಿ ತಿಂತಾರೆ. ಅದರಿಂದ ನೋಡಿ ಸ್ವೀಟ್ ಟ್ಯಾಮ್ರಿಂಡ್ ಎಷ್ಟು ಚೆನ್ನಾಗಿದೆ ನೋಡಿ. ನಾಮದಾರೀಸ್ ನಾಮದಾರಿ ಸ್ವೀಟ್ ಟ್ಯಾಮ್ರಿಂಡ್ ತುಂಬ ಚೆನ್ನಾಗಿರ್ತದೆ. ಎಲ್ಲ ಹುಣಸೆ ಹಣ್ಣಿನಂಗೆ ಇರ್ತದೆ, ಗಿಡನೂ ಹಾಗೆ ಇರ್ತದೆ, ಬಟ್ ಸ್ವೀಟ್ ಆಗಿರ್ತದೆ, ಬೆಲ್ಲ ಇದ್ದಂಗೆ ತುಂಬ ಚೆನ್ನಾಗಿರ್ತದೆ. ನೋಡಿ, ಡಬ್ಬದಲ್ಲಿ ಹಾಕಿ ಮಾರಾಟಕ್ಕೆ ಎಲ್ಲ ಕಡೆ ಸಿಗುತ್ತೆ. ಈಗ ಈ ಕ್ಷಣದಲ್ಲಿ ಕರಿಯಣ್ಣವರು ತಂದಿದ್ರಲ್ಲ ಒಂದು ಡಬ್ಬ, ಅಲ್ಲಿ ಇಟ್ಟಿದ್ದಾರೆ, ಚೆನ್ನಾಗಿದೆ ಅದು, ಬ್ಯೂಟಿಫುಲ್ ಆಗಿದೆ. ನೋಡಿ, sweet tamarind farming in Thailand ದೊಡ್ಡ ರೀತಿಯಲ್ಲಿ ನಡೀತಾ ಇದೆ. ಸ್ವೀಟ್ ಟ್ಯಾಮ್ರಿಂಡ್ ಅಂದರೆ ಥೈಲ್ಯಾಂಡ್, ಜಗತ್ತಿನ ಎಲ್ಲ ದೇಶದಲ್ಲೂ ಹೋಗ್ತಾ ಇದೆ ಅದು. Next please. ನೋಡಿ, ಒಳಗಡೆ ನೋಡಿ, ಒಳಭಾಗ ಸಿಹಿ ಹುಣಸೆ ಮತ್ತು ಒಳಭಾಗ ನೋಡಿ ಮಿಂಚ್ತಾ ಇದೆ. ಶುಗರ್ ಕ್ರಿಸ್ಟಲ್ ಇರ್ತವೆ, ಮಿಂಚ್ತಾ ಇರ್ತದೆ, ಚೆನ್ನಾಗಿರ್ತದೆ, ಬ್ಯೂಟಿಫುಲ್ ವೆರೈಟಿ. ನೀವು ಒಂದ್ಸರಿ ತಿಂದರೆ ನೀವು ಬೇರೆ ಏನೂ ತಿನ್ನಲ್ಲ, ಯಾವ ಕ್ಯಾಡ್ಬರೀಸ್ ತಿನ್ನಲ್ಲ, ಇದನ್ನೇ ಹಾಕೋದು, ಚೆನ್ನಾಗಿರ್ತದೆ. ಟೈಮ್ ಪಾಸ್ ಆ ಟೈಮ್ ಟ್ರಾವೆಲ್ ಮಾಡ್ಬೇಕಾದ್ರೆ ಸಿನಿಮಾ ಹಾಲ್ಗಳಲ್ಲಿ, ಮನೆಗಳ ಟಿ ವಿ ಮುಂದೆ ಕೂತ್ಕೊಂಡಾಗ, ಮತ್ತೇನಾದರೂ ಸೋಷಿಯಲ್ ಫಂಕ್ಷನಲ್ಲಿ ನೀವು ಇದನ್ನು ಕೊಡ್ಬೋದು, ಚೆನ್ನಾಗಿದೆ. ನೋಡಿ, ಈ ಕೆಲವು ಮದುವೆ ಮತ್ತು ಇದರಲ್ಲಿ ರಿಸೆಪ್ಷನ್ದಲ್ಲಿ ಎಂಟ್ರೆನ್ಸ್ಗೆ ಆ welcome drink ಅಂತ ಏನೋ ಕೊಡ್ತಾರೆ. Welcome drink ಬದಲು ಇದನ್ನೇ ಕೊಡಲಿ. ಇವತ್ತು ಬೆಳಿಗ್ಗೆ ಆ ಟ್ಯಾಮ್ರೇಟ್ದು ಚಾಕ್ಲೇಟ್ ತಿಂದ್ರೆ ನೋಡಿ, ಟಾಫಿ ಎಷ್ಟು ಚೆನ್ನಾಗಿತ್ತು, ಬಾಯಲ್ಲಿ ಇಟ್ಕೊಂಡ್ರೆ ಕರಗ್ತಾ ಇದೆ. ಅಂಥ ಟಾಫೀಸ್ ಮಾಡೋ ಅಂಥ ಒಂದು ಅವಕಾಶ ಇದ್ದಾಗ ನಾವು ಯಾಕೆ ಅದನ್ನೇ ವ್ಯಾಲ್ಯೂಯೇಷನ್ ಮಾಡ್ತಾಯಿಲ್ಲ? ಹುಣಸೆ ಹಣ್ಣಂಗೆ ಹಾಳಾಗೋಗುತ್ತೆ, ಬಿದ್ದೋಗುತ್ತೆ.
ನೋಡಿ, ಅದನ್ನು ಮಾಡಬೇಕು. ಒಂದೇ ಒಂದು ಹುಣಸೆ ಹಣ್ಣನ್ನು ಥೈಲ್ಯಾಂಡ್ನಲ್ಲಿ ವೇಸ್ಟ್ ಮಾಡಲ್ಲ, ಅದಕ್ಕೆ ಬೆಲೆ ಇದೆ. ಹಾಗೆ ಇಲ್ಲೇ ನೋಡಿ ಸ್ವೀಟ್ ಟ್ಯಾಮ್ರಿಂಡ್ ಕತೆ ಇದು. ರೆಡ್ ಟ್ಯಾಮ್ರಿಂಡ್ ನೋಡಿ, ಕೆಂಪು ಹುಣಸೆ. ಕೆಂಪು ಹುಣಸೆ ತುಂಬ medicinal, it is bundle of medicines. ತುಂಬ ಮೆಡಿಸಿನ್ ಇದೆ. ರಕ್ತ ಶುದ್ಧಿಯಿಂದ ಹಿಡಿದ್ಬಿಟ್ಟು, ಬ್ಲಡ್ ಪ್ರೆಷರ್ ಕಡಿಮೆ ಮಾಡೋದ್ರಿಂದ ಹಿಡಿದ್ಬಿಟ್ಟು, ಕೊಲೆಸ್ಟ್ರಾಲ್ ಕಡಿಮೆ ಮಾಡೋದ್ರಿಂದ ಹಿಡಿದ್ಬಿಟ್ಟು, ಕ್ಯಾನ್ಸರನ್ನೇ ಪ್ರಾರಂಭದಲ್ಲೇ ಅದು ತಡೆಗಟ್ಟೋದ್ರಿಂದ ಹಿಡಿದ್ಬಿಟ್ಟು, it is a health drink, digestive. ಹುಣಸೆ ಹಣ್ಣು ಇದರ ರಸ ಕುಡಿದ್ರೆ ಯಾರು ಅಯ್ಯೋ ಊಟ ಸೇರ್ತಾ ಇಲ್ಲ ಅಂದರೆ ಊಟ ಸೇರಕ್ಕೆ ಶುರುವಾಗುತ್ತೆ, ಅಂತಹ ಡೈಜೆಸ್ಟಿವ್ ಆಗಿದೆ. ಪಚ ಪ ಅದೆಲ್ಲ ಇದ್ದಂಥದ್ದು ನೋಡಿ. ರೆಡ್ ಟ್ಯಾಮ್ರಿಂಡ್ ಹೇಗಿದೆ ನೋಡಿ, ಮುರಿದ ತಕ್ಷಣ ರಕ್ತ ಎಲ್ಲ ಕಡೆ ಸಿಗುತ್ತೆ. ಇದು ಎಷ್ಟು ಮಟ್ಟಿಗಿದೆ ಅಂದರೆ, ನಾನು ಇಲ್ಲೇ ತೇಜ ನರ್ಸರಿಗೆ ಹೋಗಿದ್ದೆ ರೆಡ್ ಟ್ಯಾಮ್ರಿಂಡಲ್ಲಿ ಯಾರನ್ನೂ ಕರ್ಕೊಂಡು ಹೋದಾಗ, ನಾಳೆ ಇದು ನಿಜವಾಗ್ಲೂ ರೆಡ್ ಟ್ಯಾಮ್ರಿಂಡ್ ಅಂದರೆ ಸರ್ ಅಲ್ಲಿ ಕಾಯಿ ಇದೆಯಲ್ಲ ಮುರಿದು ನೋಡಿ ಅಂತಂದರು. ಅಲ್ಲ ನರ್ಸರಿಯಲ್ಲೇ ಕಾಯಿ ಬಿಟ್ಟಿದೆ, ಮುರಿದು ನೋಡಿದ್ರೆ ಫುಲ್ ರೆಡ್, ಯಾವ ಡೌಟೇ ಇಲ್ಲ. ಆದ್ದರಿಂದ ಎಲ್ಲ ಕಡೆ ಈಗ ಎಲ್ಲ ನರ್ಸರಿಯಲ್ಲಿ ಸಿಗುತ್ತೆ, ತುಂಬ ಚೆನ್ನಾಗಿರ್ತದೆ, ಹೈಲಿ ಮೆಡಿಸಿನಲ್, ಎಲ್ಲ ಕಡೆ ಬೇಕಾದಷ್ಟು ಜನ ತೊಗೊಂಡು ಹೋಗ್ತಿದ್ದಾರೆ ನೋಡಿ. ರೆಡ್ ಟ್ಯಾಮ್ರಿಂಡ್ ಒಳಗಡೆ ಚೆನ್ನಾಗಿರ್ತದೆ. ಈ ಜ್ಯೂಸ್ ಮಾಡಿದರೆ ಒಂದು ಗ್ಲಾಸಲ್ಲಿ ಹಾಕಿದರೆ ನಿಮ್ಮ ಡ್ರ್ಯಾಗನ್ ಫ್ರೂಟ್ ಜ್ಯೂಸ್ಗಿಂತ ಅಟ್ರಾಕ್ಟಿವ್ ಆಗಿರ್ತದೆ, ಚೆನ್ನಾಗಿರ್ತದೆ, ಹೆಲ್ದಿ ಅಂಥದ್ದು ನೋಡಿ. ಇವೆಲ್ಲ ಹೊಸ ಆವಿಷ್ಕಾರಗಳು, ಹೊಸ ವಿಷಯಗಳು ತಿಳಿದಾಗ ನಾವೇನು ಗೊತ್ತಾ ನೋಡಿ, ನಾವು ಕೇಳ್ತೇವೆ, ನೋಡ್ತೇವೆ, ಚೆನ್ನಾಗಿದೆ, ಚೆನ್ನಾಗಿ ಕಾಣ್ತು ಅಂತ ಹೇಳ್ತೇವೆ, ಮುಂದೆ ಏನೂ ಇರಲ್ಲ, ಅದಕ್ಕೆ ಇನಿಷಿಯೇಟಿವ್ ಇರಲ್ಲ. ನಾವು ಏನಾದ್ರು ಮಾಡಬೇಕು. ನಾವು ಭಾಳ ಜನ ಕೇಳೋದಷ್ಟೇ, ನಿಮಗೆ ಹೊಸ ಬೆಳೆಗಳ ಮೇಲೆ ಡೌಟ್ ಇದ್ದರೆ ಸುಮ್ಮ ಕೂತ್ಕೋಬೇಡಿ, ಅಟ್ಲೀಸ್ಟ್ ಒಂದು ಎರಡು ಗಿಡನಾದರೂ ಹಾಕಿ ಅದನ್ನು ಬೆಳೀರಿ, ತಿನ್ನಿರಿ, ನಿಮಗೆ ಕಾನ್ಫಿಡೆನ್ಸ್ ಬರಲಿ ಫಸ್ಟು. ಆಮೇಲೆ ನಿಮಗೆ ಬಂದಮೇಲೆ ಹತ್ತು ಗಿಡ ಮಾಡ್ಬೋದು, ನೂರು ಗಿಡ, ಸಾವಿರ ಗಿಡ ಹಾಕ್ಬೋದು. ಅದನ್ನಾದ್ರೂ ಮಾಡಿ ಒಂದು ಒಂದು ಗಿಡ ಹಾಕ್ಕೊಂಡು ಸೈ ಅನ್ಸ್ಕೊಳ್ಳಿ ಅಂತ ಹೇಳ್ತದೆ ನೋಡಿ. ಹೊಸ ಹೊಸ ಕೆಲವೊಂದು ಹೊಸ ವಿಚಾರಗಳು ಇನ್ನೂ ಕೆಲವು ಇರ್ಬೋದೇನೋ, ಬಟ್ ನನಗೆ ಖಂಡಿತ ಈ ವಿಚಾರಗಳನ್ನು ತಮ್ಮ ಮುಂದೆ ಇಡಬೇಕು, ಶೇರ್ ಮಾಡ್ಕೊಳ್ಬೇಕು ಅಂತ ಒಂದು ಭಾವನೆ ಬಂದಾಗ ಈ ಕೆಲವೊಂದು ವಿಚಾರಗಳು ನೇರಳೆಯಲ್ಲಿ ಮತ್ತು ಹುಣಸೆಯಲ್ಲಿ ನನಗೆ ತೋಚಿದ ಹಾಗೆ ತಮಗೆ ಹೇಳಿದ್ದೇನೆ. ಇವೆಲ್ಲವೂ ಹೇಳ್ತೀನಿ ಕೇಳಿ, ನಾನು ಹೇಳಿದ ಎಲ್ಲವೂ ಈ ಈ ಉಟೋಪಿಯನ್ ಐಡಿಯಾಸ್ ಅಲ್ಲ, there all practical. ಮತ್ತು ಅವೆಲ್ಲ ನಮ್ಮ ನಿಮ್ಮ ಇತಿಮಿತಿ ಒಳಗೆ ಇರುವ ನಾವು ಮುಟ್ಟುವಂತಹ ವಿಷಯಗಳು ಇವೆಲ್ಲ. ಇವೆಲ್ಲ ಗಿಡಗಳು ಸಿಗುತ್ತೆ ನಿಮಗೆ, ನಾವು ಹೇಳಿದಂತೆ ಎಲ್ಲ ವೆರೈಟಿ ಎಲ್ಲ ಗಿಡಗಳು ಈ ಕ್ಷಣದಲ್ಲೇ ಸಿಗುತ್ತೆ, ಎಷ್ಟು ಬೇಕಾದ ಸಂಖ್ಯೆಯಲ್ಲಿ ಸಿಗುತ್ತೆ. ಹೋಗೋದು, ತರೋದು, ನೆಡೋದು, ಶುರು ಮಾಡ್ಕೊಳ್ಳೋದು, ಅಷ್ಟರಲ್ಲೇ ನಾವಿದ್ದೇವೆ. ಅದರಿಂದ ದಯವಿಟ್ಟು ಈ ವಿಷಯನ ನಾನು ಹೇಳಿದ್ದು ಒಂದು ಸಣ್ಣ ವಿಷಯ ಆಗಿರ್ಬೋದು, ಬಟ್ ಅದು ಮುಂದೊಂದು ದಿನ ದೊಡ್ಡ ಡೆವಲಪ್ಮೆಂಟಿಗೆ, ಅಭಿವೃದ್ಧಿಗೆ ಕಾರಣ ಆಗುತ್ತೆ ಅಂತ ಒಂದು ಸದಾಶಯವನ್ನು ನಾನು ಹೊಂದಿದ್ದೇನೆ. ಇಷ್ಟೊತ್ತು ನನಗೆ ಇಂಥದ್ದೊಂದು ಅವಕಾಶವನ್ನು ಕೊಟ್ಟಂತಹ ಈ ತಾಂತ್ರಿಕ ಅಧಿವೇಶನದ ಅಧ್ಯಕ್ಷರಿಗೆ ನಾನು ನಮಸ್ಕಾರಗಳನ್ನು ತಿಳಿಸ್ತಾ.